ಮೂಲತಃ ಅಂದ್ರೆ ನಿಮ್ಮ ಹಿರಿಕರು ಇರ್ಬೋದು, ನಿಮ್ಮ ವಂಶಜರು ಇರ್ಬೋದು, ಕರ್ನಾಟಕದವರೇನಾ ಇಲ್ಲ ನಾನ್ ಕೇಳ್ಪಟ್ಟಿದ ಪ್ರಕಾರ ಆಂಧ್ರ ಪ್ರದೇಶದಿಂದ ಈ ಕಡೆ ವಲಸೆ ಬಂದವರು ಅಂತ ಕೇಳಿದ್ದು. ನೀವು ಯಾವ ಕಾರಣಕ್ಕೆ ವಲಸೆ ಬಂದಿದ್ದು ಆಂಧ್ರ ಪ್ರದೇಶದಿಂದ?
ಅದು ಬಂದಿದ್ದು ಅಂದ್ರೆ ನಮಗೇನು ಗೊತ್ತಿಲ್ಲ, ಭಾಳ ವರ್ಷದ ಹಿಂದೆ ಅದು. ಯಾಕಂದ್ರೆ ಈಗ ಒಂದು ಐದುನೂರು ವರ್ಷಗಳಾಗಿರ್ಬೋದು, ಅಂದ್ರೆ ಒಂದು ಐದು ತಲೆಮಾರು ಆ ಆಂಧ್ರದಲ್ಲಿ ಇದ್ರಂತ.
ಹಾ.
ಆ ಕಡೆ ಬಿಂಗೇರು ಅಂತಾರ, ಆಮೇಲೆ ಪೊಗಟಿ ವೇಷಗಳು ಅಂತಾರೆ ಆಂಧ್ರದಲ್ಲಿ.
ಹಾ.
ಈ ನಮ್ಮ ಈ ನಮ್ಮ ಕಲಾವಿದರಿಗೆ ಹಗಲು ವೇಷಗಾರಿಗೆ ಅಲ್ಲಿ ಪೊಗಟಿ ವೇಷಗಳು ಜಾಸ್ತಿ ಆಂಧ್ರದಲ್ಲಿ ಇದ್ರಂತ.
ಹ್ಮ್.
ಅಲ್ಲಿದ್ದ ಈ ಬಂದಿದ್ದೆ ನಿಜ, ಕರ್ನಾಟಕ ಬಂದಿದ್ದು ನಿಜ. ಆದ್ರೆ ಈಗ ಎಷ್ಟು ವರ್ಷದಿಂದ ನಮ್ಮ ತಾತ ನಮ್ಮ ಮುತ್ತಾತ ಆ ಕಡೆ ಇದು.
ಅಂದ್ರೆ ಹಗಲು ವೇಷ ಮಾಡ್ಕೊಂಡು ಈ ಕಡೆ ಬಂದಿದ್ದು.
ಹ್ಮ್ ಹಗಲು ವೇಷ ಅಲ್ಲಿ ಆದ್ರೂ ಆಂಧ್ರದಲ್ಲಿ ಅನ್ನೋದು ಹಗಲು ವೇಷನೇ. ಹ್ಮ್ ಪೊಗಟಿ ವೇಷಗಳು, ಪೊಗಲು ವೇಷಗಳು ಅಂತಿದ್ರು. ಅಂದ್ರೆ ಅದಾಲತ್ ಮಾಡೋರು ಹ್ಮ್ ಆಂಧ್ರದಲ್ಲಿ. ವಿಜಯವಾಡ, ನೆಲ್ಲೂರು, ಗುಂಟೂರು, ರಾಜಮಂಡ್ರಿ. ಈಗಾದ್ರೂ ನಮ್ಮ ಜನಾಂಗ ಸಾಕಷ್ಟು ಐತೆ ಅಲ್ಲಿ.
ಈಗ್ಲೂ ಅಲ್ಲಿದ್ದಾರೆ.
ಯಾವ್ದಾರು ಇದ್ದಾರೆ.
ಸರ್ ಸರ್ ಅಂದ್ರೆ ನಿಮ್ದು ಬಾಲ್ಯ ಇದೆಲ್ಲ ನೀವು ಈಗ ಮೂರನೇ ಕ್ಲಾಸ್ ನಾಲ್ಕನೇ ಕ್ಲಾಸ್ ಓದಿದ್ದೀರಾ ಅಂತ ಹೇಳಿದ್ರಲ್ಲ, ಅದಾದ್ಮೇಲೆ ನೀವು ಮದ್ವೆ?
ಬಾಲ್ಯದಲ್ಲಿ ನಾನು ಆವಾಗ ಶಾಲೆಗೆ ಹೋದ, ಊರಾಗ ಹೋಗೋದು, ಹೆಣ್ಣು ಪಾತ್ರ ಮಾಡೋದು, ಬರೋದು ಇಷ್ಟೇ. ಮತ್ತೆ ಆಮೇಲೆ ಶಾಲೆಗೆ ಹೋಗೋದು ಇಷ್ಟೇ ಇತ್ತು ನಮ್ಮ ವೃತ್ತಿ. ಆಮೇಲೆ ನಮ್ಮ ಯಜಮಾನರು ರಾತ್ರಿ ನಮಗೆಲ್ಲ ಬದುಕೊಡೋದು ಇವೆಲ್ಲ ಕಲೆ ಕಳ್ಸೋರು. ಶಾಲೆಗೆ ಹೋಗಿ ಬಂದ್ಮೇಲೆ ಕೂಡ ಹಾರ್ಮೋನಿ ಬಾರಿಸು, ತಬಲ ಬಾರಿಸು ಅಂತ ಹೇಳ್ತಿದ್ರು. ಈ ಹಿಂಗೆ ಬಾರಿಸು, ಹಿಂಗೆ. ನಾವು ಯಾವ ಶಾಲೆಯಲ್ಲಿ ಹೋಗಿ ಯಾವ್ದು ಆಶ್ರಮದಲ್ಲಿ ಹೋಗಿ ಕಲ್ತಿಲ್ಲ, ವಿದ್ಯಾಭ್ಯಾಸ ಮಾಡಿಲ್ಲ. ಆದರೂ ಕೂಡ ನಮ್ಮ ಪೂರ್ವಜರು ಆ ನಮ್ಮ ಮುತ್ತಾತನಿಂದ ನಮ್ಮ ತಾತಗ, ತಾತನಿಂದ ನಮ್ಮಪ್ಪಗ, ನಮ್ಮಪ್ಪನಿಂದ ನಮಗೆ ಈ ತರ ಪರಂಪರೆಯಿಂದ ಅವ್ ಅವ್ರು ಕಲ್ಸ್ಕೊಟ್ರು. ಈಗ ನಾನು ನನ್ನ ಮಕ್ಕಳಿಗೆ ಕಲ್ಸ್ಕೊಡ್ತೀನಿ ಇಷ್ಟೇ. ಇದು ಇಲ್ಲ.
ನೀವು ಮದ್ವೆ ಆಗಿದ್ದೀರಲ್ಲ, ನಿಮ್ ಹೆಂಡತಿ ಅವರು ನಿಮ್ಮ ಸಂಬಂಧಿಕರೇನಾ ಇಲ್ಲ?
ಹ್ಮ್ ಅವ್ರ ಮದುವೆ ಆಗಿದ್ದಂದ್ರೆ ನಮ್ಮ ಜನ ಅವಾಗ ಹೆಂಗಿತ್ತಮ್ಮ ಅಂತಂದ್ರೆ ಊರೂರಿಗೆ ಹೋಗ್ತಿದ್ವಲ್ಲ, ಆದ್ರೆ ನಮಗೆ ಮನಿ ಮಠ ಏನು ಇರ್ತಿದ್ದಿಲ್ಲ. ಇಷ್ಟೇ ಟೆಂಟು, ಟೆಂಟ್ಗಳ ಮುಂದೆ ಒಂದು ಆಂಧ್ರ ಹಾಕೋದು, ಬೀಗರು ಬಿಜರು ಅಲ್ಲೇ ಆ ಊರಾಗ ಕಲಿಯೋದು, ಲಗ್ನ ಮಾಡೋದು, ಮತ್ತೆ ಅಲ್ಲಿದ್ದು ಮತ್ತೆ ಇನ್ನೊಂದು ಊರಿಗೆ ಹೋಗೋದು ಇಷ್ಟೇ.
ನಿಮ್ ಸಂಬಂಧಿಕರಲ್ಲೇನೆ ಆಗಿರೋದು?
ನಮ್ಮ ಸಂಬಂಧಿಕರು, ನಮ್ಮ ಸಂಬಂಧ ಬೇರೆ ಸಂಬಂಧಿಕರಲ್ಲಿ ನಮ್ಮದು ವಿವಾಹ ಆಗಲಿ ಪ್ರತಿಯೊಬ್ಬರು ನಮ್ಮ ಹೆಣ್ಣಾಗಲಿ ಗಂಡಾಗಲಿ ಮಾಡ್ಕೊಳ್ಳೋದಿಲ್ಲ, ಬೇರೆ ಜಾತಿ ಮಾಡ್ಕೊಳ್ಳೋದಿಲ್ಲ,
ಅಂದ್ರೆ ಅವ್ರುಗಳು ಮಾಡ್ಕೊಳ್ಳೋದಿಲ್ಲ ಅಂತನಾ ಇಲ್ಲ ನಿಮ್ ಕಡೆನೆ ಅದು ನಡೆಯೋದು?
ನಮ್ಮ ಕಡೆ ನಡೆಯೋದಿಲ್ಲ. ಅದು ನಮ್ಮ ಕುಲ ಬೇಸ್ಕರ ಆಗ್ತಾರೆ. ಯಾಕಂದ್ರೆ ನೋಡು, ನಮ್ಮ ಜಾತಿ ಹೆಣ್ಣೇ ಮಾಡ್ಕೋಬೇಕು, ಬೇರೆ ಕುಲದ ಹೆಣ್ಣು ಮಾಡ್ಕೊಳ್ಳೋಕಿಲ್ಲ. ಮತ್ತೆ ಅದು ನಮ್ಮ ಗಂಡಾದ್ರೂ ಅಷ್ಟೇ, ಬೇರೆ ಹೆಣ್ಣಿನ ವಿವಾಹ ಆಗೋಕಿಲ್ಲ, ನಮ್ಮ ಜಾತಿ ಹೆಣ್ಣನ್ನೇ ಮಾಡ್ಕೋಬೇಕು.
ಅಕಸ್ಮಾತ್ ಆದ್ರು ಅಂತ ಅಂದ್ರೆ ಅವರನ್ನ
ಆದ್ರೂ ಅಂದ್ರೆ ಮತ್ತೆ ಅದು ನ್ಯಾಯ ಆಗ್ತಾವ, ಪಂಚಾಯತಿ ಮಾಡ್ತಾರೆ, ಹೆಂಗಾಯ್ತು ಏನು. ಮೊನ್ನೊಂದು ಈ ಒಂದು ಇಲ್ಲಿ ಆಯ್ತು, ಒಂದು ರಾಯಚೂರಲ್ಲಿ, ಇದೇ ರಾಯಚೂರಲ್ಲಿ.
ಹ್ಮ್.
ಇದು ಅವರು ಕೌತಾಳದವರು, ಅವರು ಕೌತಾಳದವರು. ಆ ಹುಡುಗ ಸಾಲಿ ಓದ್ತಿದ್ದ, ಭಾಳ ಚೆನ್ನಾಗಿ ಓದಿದವನು. ಈಗ ಅವನು ಇದು ಕೃಷಿ ಆಫೀಸರ್ ಅಂತೇಳಿ ಒಂದು ನೌಕರಿ ಬಂದದು.
ಹ್ಮ್.
ಆಯಮ್ಮ ಲಿಂಗಾಯತ ಜನ ಹೆಣ್ಮಗಳೇ, ಅವನ ಫ್ರೆಂಡ್ ಸ್ವಲ್ಪ ಒಂದೇ ಕ್ಲಾಸ್ಮೇಟ್. ಹಂಗಾಗಿ ಆಯಮ್ಮಗೂ ಕೂಡ ಇವನು ಇಂಟ್ರಿ ಇವನು ನಾವು ಕೊಟ್ಟು ನಂಬರ್ ಕೊಟ್ಟು ಅರ್ಜಿ ಹಾಕ್ಯಾನಲ್ಲ, ಅದು ಆಯಮ್ಮಗೂ ಇದೇ ನೌಕರಿ ಬಂದದ, ಇದೇ ಅದು.